ಆತ್ಮೀಯ ವಿದ್ಯಾರ್ಥಿಗಳೇ, ಸೆಕೆಂಡ್ ಲ್ಯಾಂಗ್ವೇಜ್ ENGLISHನಲ್ಲಿ ಸಪ್ಲಿಮೆಂಟ್ ರೀಡಿಂಗ್ನಲ್ಲಿ 4 ಲೆಸನ್ಗಳಿವೆ. ನೀವು 3 ಲೆಸನ್ಗಳಿಂದ ಕೇವಲ 6 ಪ್ರಶ್ನೆಗಳನ್ನು ನೀವು ನೋಡಿಕೊಂಡ್ರೆ ಸಾಕು. ಇದರಲ್ಲಿ 4 ಅಂಕಗಳು ಈಸಿಯಾಗಿ ಬರುತ್ತೆ. ಆ 6 ಡೆಫಿನೆಟ್ ಪ್ರಶ್ನೆಗಳನ್ನು ಮತ್ತು ಅದರ ಉತ್ತರಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಹಾಗೆ ಪರೀಕ್ಷೆ ಬರುವವರೆಗೂ ಪ್ರತಿನಿತ್ಯನೂ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಎಲ್ಲ ಸಬ್ಜೆಕ್ಟ್ಗಳಿಂದ ಕೊಡ್ತಾ ಹೋಗ್ತೇವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನನ್ನು ಪಡೀರಿ. ಬನ್ನಿ, ನಾರಾಯಣ್ಪುರ್ ಇನ್ಸಿಡೆಂಟ್ ಲೆಸನ್ನಿಂದ ಯಾವ ಎರಡು ಇಂಪಾರ್ಟೆಂಟ್ ಕ್ವಶನ್ಗಳಿವೆ ಅನ್ನೋದನ್ನು ನೋಡೋಣ. Describe the students march at Narayanpur. ನಾರಾಯಣ್ಪುರದಲ್ಲಿ ವಿದ್ಯಾರ್ಥಿಗಳು ಏನು ಮಾರ್ಚಿಂಗ್ ಮಾಡ್ತಾ ಹೋಗ್ತಾ ಇದ್ರು, ಅದನ್ನು ವರ್ಣಿಸಿರಿ ಅಂತ ಕೇಳ್ಬೋದು. ಅಥವಾ ಈ ಪ್ರಶ್ನೆನ ಹೀಗೂ ಕೇಳ್ಬೋದು, How was students march unusual? ವಿದ್ಯಾರ್ಥಿಗಳ ಒಂದು ನಡಿಗೆ ಯಾವ ರೀತಿಯಾಗಿ ಅನ್ಯೂಸ್ವಲ್, ಅಸಾಮಾನ್ಯವಾಗಿತ್ತು, ಸಾಮಾನ್ಯವಾಗಿದ್ದಿಲ್ಲ ಅಂತ. ಹಾಗಾದರೆ answer, the students planned a protest march during Quit India movement. Quit India ಚಳುವಳಿಯಲ್ಲಿ ನಡೆದಿರ್ತಕ್ಕಂಥ ಮಾರ್ಚ್ ಇದು. It was the unusual march because there were no shoutings, no slogans. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಘೋಷಣೆಗಳಾಗಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಚೀರಾಟಗಳಾಗಲಿ ಅಲ್ಲಿದ್ದಿಲ್ಲ. It was silent and non violent march. ಅದು ಸಂಪೂರ್ಣವಾಗಿರ್ತಕ್ಕಂಥ ಸೈಲೆಂಟ್ ಆಗಿ ಮತ್ತು ನಾನ್ ವಯಲೆಂಟ್ ಅಂದರೆ ಅಹಿಂಸಾತ್ಮಕವಾಗಿ, ಹಿಂಸೆ ಎಲ್ಲೂ ಇದ್ದಿಲ್ಲ, ಅಹಿಂಸಾತ್ಮಕವಾಗಿರ್ತಕ್ಕಂಥ ಒಂದು ನಡಿಗೆಯಾಗಿತ್ತು. ಹೀಗಾಗಿ ಇದೊಂದು ಅನ್ಯೂಸುವಲ್ ಮಾರ್ಚ್ ಅಂತ ಹೇಳಿ ನೀವು ಬರೀಬಹುದು. ಸೆಕೆಂಡ್ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳಿದರೆ ಈ ಒಂದು ಲೆಸನ್ ಮೇಲೆ, What was there in mysterious parcel? What did the police suspect about it? Mysterious ಪಾರ್ಸೆಲ್ನಲ್ಲಿ ಏನಿತ್ತು? What did the police suspect about it? ಪೊಲೀಸರು ಅದರಲ್ಲಿ ಏನಿದೆ ಅಂತ ಹೇಳಿ ಸಸ್ಪೆಕ್ಟ್ ಮಾಡಿದರು, ಅಂದರೆ ಸಂಶಯವನ್ನು ವ್ಯಕ್ತಪಡಿಸಿದರು. Answer, the mysterious parcel contained the cyclostyling machine. ಆ ಮಿಸ್ಟೀರಿಯಸ್ ರಹಸ್ಯದ ಒಂದು ಪಾರ್ಸಲ್ನಲ್ಲಿ, ಗಂಟಿನಲ್ಲಿ ಏನಿತ್ತು ಅಂತ ಹೇಳಿದರೆ ಸೈಕ್ಲೋಸ್ಟೈಲಿಂಗ್ ಮಷಿನ್ ಇತ್ತು. ಅಂದರೆ ಇವಾಗ ಏನು ಜೆರಾಕ್ಸ್ ಮಷಿನ್ ಇದೆ, ಆ ರೀತಿಯಾಗಿರ್ತಕ್ಕಂಥ ಒಂದು ಮಷಿನ್ ಇತ್ತು. ಅವರು ಅದನ್ನು ತಮ್ಮ ಮನೇಲಿ ಯಾಕೆ ಇಟ್ಕೊಂಡಿದ್ರು ಅಂತ ಹೇಳಿದರೆ, the police suspected they would print speeches of Gandhiji. ಗಾಂಧೀಜಿಯವರ ಭಾಷಣಗಳನ್ನು ಅದರಲ್ಲಿ ಪ್ರಿಂಟ್ ಮಾಡಿ, ಆ ಒಂದು ಮಷಿನಲ್ಲಿ ಪ್ರಿಂಟ್ ಮಾಡಿ ಅದನ್ನು ಜನರಿಗೆ ವಿತರಿಸ್ತಕ್ಕಂಥ ಕೆಲಸವನ್ನು ಆ ಶಿಕ್ಷಕ ಮತ್ತು ಮೋಹನ್ ಮತ್ತು ಅವನ ಫ್ಯಾಮಿಲಿ ಎಲ್ಲ ಮಾಡ್ತಾಯಿತ್ತು ಅನ್ನುವಂಥದ್ದು ಪೊಲೀಸರ ಒಂದು ಊಹೆಯಾಗಿತ್ತು. ಹೀಗಾಗಿ ಪೊಲೀಸರು ಏನು ಮಾಡ್ತಾರೆ ಅಂತ ಅವ್ರ ಮನೆಗೆ ರೇಡ್ ಬರ್ತಾರೆ. Second lesson on the top of the ವರ್ಲ್ಡ್ನಲ್ಲಿ ಈ ಎರಡು ಪ್ರಶ್ನೆಗಳನ್ನು ಮಾತ್ರ ಕೇಳಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ first one, what were the hardships of or challenges Dicky Dolma faced in the childhood days? ಬಾಲ್ಯಾವಸ್ಥೆಯಲ್ಲಿ ಡಿಕ್ಕಿ ಡೋಲ್ಮಾ ಅನುಭವಿಸಿದಂಥ Hardships ಅಥವಾ ಚಾಲೆಂಜಸ್, ಯಾವ್ಯಾವ ಕಷ್ಟಗಳನ್ನು ಆಕೆ ಅನುಭವಿಸಿದ್ಲು ಅನ್ನೋದನ್ನು ವಿವರಿಸ್ರಿ ಅಂತ ಹೇಳ್ತಾರೆ. ಡಿಕ್ಕಿ ಡೋಲ್ಮಾ ಆನ್ಸರ್ ನೋಡಿ. Dicky Dolma faced a lot of hardships in her childhood days. ಬಾಲ್ಯದಲ್ಲಿ ಸಾಕಷ್ಟು ಹಾರ್ಡ್ಶಿಪ್ಗಳನ್ನು ಅವಳು ಫೇಸ್ ಮಾಡಿದ್ಲು, ಎದುರಿಸಿದ್ಲು. She lost her mother at the age of 11 years. 11 ವರ್ಷದ ಅವಳಾಗಿದ್ದಾಗ ತನ್ನ ತಾಯಿಯನ್ನು ಕಳ್ಕೊಂಡ್ಲು. She was very poor and her father was bedridden. ಅವಳು ಬಹಳಷ್ಟು ಬಡವಳಾಗಿದ್ಲು ಮತ್ತು ಅವಳ ತಂದೆ ಹಾಸಿಗೆ ಹಿಡಿದಿದ್ದ. ಹೀಗಾಗಿ ಸಾಕಷ್ಟು ಹಣ ಆಸ್ಪತ್ರೆಗೆ ಹೋಗ್ತಾ ಇತ್ತು. ಈ ರೀತಿಯಾಗಿರ್ತಕ್ಕಂಥ ಕಷ್ಟಗಳನ್ನು ಡಿಕ್ಕಿ ಡೋಲ್ಮಾ ಅನುಭವಿಸ್ತಾಳೆ. Second question, how was Dicky Dolma described her preparedness for the task of scaling Mount Everest? Mount Everest ಶಿಖರವನ್ನು ಏರಲು ಯಾವ ರೀತಿಯಾಗಿರ್ತಕ್ಕಂಥ ಪ್ರಿಪೇರ್ಡ್ನೆಸ್, ತಯಾರಿಯನ್ನು ಡಿಕ್ಕಿ ಡೋಲ್ಮಾ ಮಾಡಿಕೊಂಡಿದ್ಲು? Answer, Dicky Dolma was very much interested in climbing mountains and adventurous games. ಬಾಲ್ಯಾವಸ್ಥೆಯಿಂದಲೇ ಆಕೆಗೆ ಯಾವುದರಲ್ಲಿ ಬಹಳಷ್ಟು ಆಸಕ್ತಿ ಇತ್ತು ಅಂತ ಹೇಳಿದರೆ ಮೌಂಟೇನ್ಗಳನ್ನು ಏರ್ತಕ್ಕಂಥದ್ದು, ಅಡ್ವೆಂಚರಸ್ ಗೇಮ್ಸ್ ಅಂದರೆ ಸಾಹಸ ಕ್ರೀಡೆಗಳನ್ನು ಆಡ್ತಕ್ಕಂಥ ಒಂದು ಹವ್ಯಾಸ ಇತ್ತು. So she joined mountaineering course in 1991. 1991ರಲ್ಲಿ mountaineering ಕೋರ್ಸನ್ನು ಸೇರಿಕೊಂಡ್ಲು. She passed mountaineering course with A grade. A ಗ್ರೇಡ್ನಲ್ಲಿ ಆ ಒಂದು ಕೋರ್ಸನ್ನು ಪಾಸ್ ಮಾಡಿದ್ಲು. She practised 4 hours daily. ಪ್ರತಿನಿತ್ಯ 4 ಗಂಟೆಗಳ ಕಾಲ ಈ ಒಂದು ಅಭ್ಯಾಸದಲ್ಲಿ ತೊಡಗಿಕೊಳ್ತಾ ಇದ್ಲು. Finally she selected to climb Mount Everest. When she climb Mount Everest, she was 19 years old. ಕೇವಲ 19 ವಯಸ್ಸಿದ್ದಾಗ ಈಕೆ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ್ಲು. So she became the youngest woman to do this achievement. ಈ ಸಾಧನೆ ಮಾಡಿದಂಥ ಅತಿ ಚಿಕ್ಕ ವಯಸ್ಸಿನ ಮಹಿಳೆ ಅಥವಾ ಹುಡುಗಿ ಅಂತ ಹೇಳಿ ಇವಳು ಫೇಮಸ್ ಆದಳು. Then third lesson, a great martyr ever cherished. ಈ ಒಂದು ಲೆಸನ್ನಲ್ಲಿ ಈ ಎರಡು ಕ್ವಶನ್ಗಳು ಬಹಳಷ್ಟು ಇಂಪಾರ್ಟೆಂಟ್ ಅನ್ನಿಸ್ತವೆ. What did Hanif choose as his mission? Why? Hanif ತನ್ನ ಜೀವನದಲ್ಲಿ ಯಾವ ಒಂದು ಮಿಷನ್, ಒಂದರ ಉದ್ದೇಶವನ್ನು ಇಟ್ಕೊಂಡಿದ್ದ ಮತ್ತು ಏಕೆ ಅಂತ ಕೇಳ್ತಾರೆ. So answer, Hanif wanted to join army and serve India. Hanif ಯಾವ ಒಂದು ದೊಡ್ಡ ಗುರಿ ಅಥವಾ ಉದ್ದೇಶವನ್ನು ಇಟ್ಕೊಂಡಿದ್ದ ಅಂತ ಹೇಳಿದ್ರೆ, ಜಾಯಿನ್ ಆರ್ಮಿ, ಆರ್ಮಿನ ಸೇರಿಕೊಳ್ಳೋದು, ಆ್ಯಂಡ್ ಸರ್ವ್ ಇಂಡಿಯಾ, ಭಾರತ ದೇಶಕ್ಕೆ ತನ್ನ ಸೇವೆಯನ್ನು ಸಲ್ಲಿಸುವಂಥದ್ದು. Because he knew the life was short. ಮತ್ತು ಯಾಕೆ ಈ ಒಂದು ಮಿಷನ್, ಯಾಕೆ ಈ ಒಂದು ಗುರಿನ ಅಥವಾ ಉದ್ದೇಶವನ್ನು ಇಟ್ಕೊಂಡಿದ್ದ ಅಂತ ಹೇಳಿದರೆ, ಈ ಜೀವನ ಅನ್ನೋದು ಬಹಳಷ್ಟು ಶಾರ್ಟ್ ಇದೆ, ಆದ್ದರಿಂದ ಉನ್ನತವಾಗಿರ್ತಕ್ಕಂಥ ಕೆಲಸವನ್ನು ನಾನು ಈ ಒಂದು ದೇಶಕ್ಕೆ ಮಾಡಬೇಕನ್ನುವಂಥ ಒಂದು ಮಿಷನ್, ಒಂದು ಉದ್ದೇಶವನ್ನು ಹನೀಫ್ ಅವರು ಇಟ್ಕೊಂಡಿದ್ರು. Then second question, Hanif had various talents and interests, explain. Hanif ಅವ್ರಿಗೆ ಹಲವಾರು ಟ್ಯಾಲೆಂಟ್ಸ್ ನಂತರ ಇಂಟ್ರೆಸ್ಟ್ಸ್ ಇದ್ವು, ಅವುಗಳ ಬಗ್ಗೆ ಹೇಳ್ರಿ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ್ಯಾವ ನೈಪುಣ್ಯತೆಗಳನ್ನು, ಟ್ಯಾಲೆಂಟ್ಸ್ಗಳನ್ನು ಅವರು ಹೊಂದಿದ್ರು ಅಂತ ಹೇಳಿದರೆ, Hanif drew beautiful sketches. Hanif beautiful ಆಗಿರ್ತಕ್ಕಂಥ ಸ್ಕೆಚ್ಗಳನ್ನು ಮಾಡ್ತಾಯಿದ್ರು. He made beautiful cards from waste materials. Waste ಮಟೀರಿಯಲ್ಸ್ಗಳಿಂದ ಒಳ್ಳೊಳ್ಳೆ ಕಾರ್ಡ್ಸ್ಗಳನ್ನು ಅವರು ಸುಂದರವಾಗಿರ್ತಕ್ಕಂಥ ಕಾರ್ಡ್ಸ್ಗಳನ್ನು ರೆಡಿ ಮಾಡ್ತಾಯಿದ್ರು. He read books. ಪುಸ್ತಕಗಳನ್ನು ಓದ್ತಕ್ಕಂಥ ಹವ್ಯಾಸ ಇತ್ತು. Then he could play drums. ಅವ್ರದ್ದು ಮ್ಯೂಸಿಕಲ್ ಫ್ಯಾಮ್ಲಿ ಆಗಿರೋದ್ರಿಂದ ಅವರ ಬ್ರದರ್ಸ್ ಜೊತೆ ಸೇರಿಕೊಂಡು ಇವರು ಡ್ರಮ್ಸ್ ಸಹಿತ ಬಾರಿಸ್ತಾ ಇದ್ದರು. ಸೊ ಈ ಎರಡು ಕ್ವಶನ್ಗಳನ್ನು ಈ ಒಂದು ಪಾಠದಿಂದ ನಾವು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಅಂತ ಹೇಳ್ಬೋದು.